Hi, welcome to Tejavardhan family vlog. ನಾವಿವತ್ತು ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ನಾವು ಬೈಕಲ್ಲಿ ಹೋಗ್ತಿರೋದು ನೋಡಿ, ಬೈಕಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಶಿವಮೊಗ್ಗದಿಂದ ಮಂತ್ರಾಲಯಕ್ಕೆ ಡೈರೆಕ್ಟ್ ಬಸ್ ಇದೆ. ಸೊ ಅದಕ್ಕೆ ಟೂ ಡೇಸ್ ಮುಂಚೆನೇ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವರಿಗಾಗಿ.
ಜರ್ನಿ ಶುರುವಾಯಿತು, ನಾವು ಮಂತ್ರಾಲಯಕ್ಕೆ ಹೊರಟ್ವಿ.
ಎಲ್ಲಿ ಹೋಗ್ತಿದೀವಿ? ರಾಯರು ನೋಡಕ್ ಹೋಗ್ತಿದೀವಲ್ಲ.
ತಲೆ ಹರಟೆ ಶುರುವಾಗಿದೆ. ಇಂಥ ತಲೆಹರಟೆ ಬೇಬಿ ಇಟ್ಕೊಂಡು ನಾವು ಅಷ್ಟು ಟ್ರಿಪ್ ಮಾಡ್ತೀವಿ ಅಂದರೆ not for easy. ತುಂಬ ರೆಸ್ಪಾನ್ಸಿಬಲ್ ಕೂಡ ತುಂಬ ಇರುತ್ತೆ. ಮಕ್ಕಳನ್ನು ಹೊರಗಡೆ ಓಡಾಡಿಸೋದ್ರಿಂದ ಹೊಸ ಜಾಗ, ಹೊಸ ವಿಷಯ ಎಲ್ಲವನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ. ಅವ್ರ ಬ್ರೈನ್ ಇಂಪ್ರೂವ್ಮೆಂಟ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನಾಲೆಡ್ಜ್ ಆಗಿ ಮೆಮೊರಿ ಪವರ್ ಎಲ್ಲನೂ ಇಂಪ್ರೂವ್ ಆಗುತ್ತೆ. ಜರ್ನಿ ತುಂಬ ಎಂಜಾಯ್ಫುಲ್ ಆಗಿತ್ತು. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ನಾನು ರಾಯರ ಮಠಕ್ಕೆ ಹೋಗ್ತೀನಿ ಅಂತ. ನೋಡಿ, ನನ್ನ ಮಗ ಹೇಗೆ ತರಲೆ ಮಾಡ್ತಾ ಇದ್ದಾನಂತ ಅವ್ರ ಪಪ್ಪ ಜೊತೆ. ಈಗ ಡಿಂಪು ಅವರು ಏನಾದರೂ ಅವ್ರ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇರ್ತಾರೆ, ಖುಷಿ ಆಗುತ್ತೆ ಕೇಳೋಕ್ಕೆ. ಡಿಂಪು ಸ್ವಲ್ಪ ಬೋರ್ ಮಾಡ್ಕೊಂಡಿದ್ರು, ನಿದ್ದೆನೂ ಮಾಡ್ತಿರ್ಲಿಲ್ಲ. ಅದಕ್ಕೆ ಡ್ರೈವರ್ಗೆ ಕಂಪ್ನಿ ಕೊಡೋಣ ಅಂತ ಬಂದಿದ್ರು.
ಅಕ್ಕಪಕ್ಕ ಬಂದ್ರೆ ಎಲ್ಲ ಆಯ್ ಬಾಯ್ ಮಾಡ್ತಾರೆ.
ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಮಂತ್ರಾಲಯ ರೀಚ್ ಆದ್ವಿ. ನೋಡಿ, ನನ್ನ ಬಿಟ್ಟು ಅಪ್ಪ ಮಗ ಹೇಗೆ ಮುಂದೆ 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 ಹೋಗ್ತಾ ಇದ್ದಾರೆ ಅಂತ. ಶಿವಮೊಗ್ಗ ಟು ಮಂತ್ರಾಲಯಕ್ಕೆ ರೆಡ್ ಬಸ್ ಕೂಡ ಇದೆ, ಸ್ಲೀಪಿಂಗ್ ಕೋಚ್ ಕೂಡ ಇದೆ. ರೆಡ್ ಬಸ್ ಚಾರ್ಜಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಬುಕ್ಕಿಂಗ್ಗೆ. ನೈಟ್ ಸಿಕ್ಸ್ ತರ್ಟಿಗೆ ಹೊರಟ್ರೆ ಮಾರ್ನಿಂಗ್ ಸೆವೆನ್ ತರ್ಟಿಗೆ ರೀಚ್ ಆಗ್ತೀರಾ. ಅದು ಸ್ಲೀಪಿಂಗ್ ಕೋಚ್ ಆದರೆ ಈವ್ನಿಂಗ್ ಏಯ್ಟ್ ತರ್ಟಿಗೆ ಬಿಟ್ಟರೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ರೀಚ್ ಆಗ್ತೀರಾ.
ಆದಷ್ಟು
ತ್ರೀ ಟು ಫೋರ್ ಡೇಸ್ ಮುಂಚೆನೇ ಬಸ್ನ ಬುಕ್ ಮಾಡ್ಕೊಳ್ಳಿ, ಆಗ ಪರ್ಟಿಕ್ಯುಲರ್ ಸೀಟ್ ಸಿಗುತ್ತೆ.
ಒಳ್ಳೆ ನಿದ್ದೆ ಆಯ್ತಪ್ಪ ನನಗೆ.
ನಾನು ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಾನು ಫಸ್ಟು ಬಂದಿದ್ದು ಮಂತ್ರಾಲಯಕ್ಕೆ. ಅದು ಬಿಟ್ಟರೆ ನಾನು ಇವಾಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಲೈಟಿಂಗ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ಡಿಂಪು ಅವ್ರಿಗೆ ಪಾಪ ನಿದ್ದೆನೇ ಆಗಿಲ್ಲ ನೋಡಿ, ಹೇಗೆ ನೋಡ್ತಾ ಇದ್ದಾರೆ ಸುಮ್ಮನೆ ಅಂತ. ಎಲ್ಲರೂ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ ಅಂತಾರೆ, ಆ ರಾಯರು ಕರೆಸ್ಕೊಂಡ್ರೆ ಮಾತ್ರ ಹೋಗೋಕ್ಕಾಗೋದು ಅಂತಾರೆ. ಅದು ನಿಜ ಅನಿಸುತ್ತೆ. ಇಷ್ಟು ವರ್ಷ ಆದಮೇಲೆ ರಾಯರು ನಮ್ಮನ್ನು ಕರೆಸ್ಕೋತಿದ್ದಾರೆ ಅಂದರೆ ಏನೋ ಒಂದು ನಮ್ಮದು ಅದೃಷ್ಟನೇ ಇರಬೇಕು. ಆ ಲೈಟಿಂಗ್ಸಿಗೂ ಅರ್ಲಿ ಮಾರ್ನಿಂಗ್ ನಾವು ಹೋಗಿರೋದಕ್ಕೂ ವಾವ್ ಸ್ವರ್ಗ ರೀ. ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕೂ ಇವತ್ತು ನೋಡಿದ್ದಕ್ಕೂ ಸಾರ್ಥಕ ಅನ್ನಿಸ್ಬಿಡ್ತು.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಯಾವುದೋ ಒಂದು ಬೇಸರದಿಂದ ನಾನು ಇದುವರೆಗೂ ಮಂತ್ರಾಲಯಕ್ಕೆ ಬರೋ ಪ್ಲ್ಯಾನೇ ಮಾಡಿರಲಿಲ್ಲ. ಈ ಸಲ ನಿಜವಾಗ್ಲೂ ರಾಯರೇ ನಮ್ಮನ್ನು ಕರೆಸ್ಕೊಂಡಿದ್ದಾರೆ.
ಬರ್ರಿ ಬರ್ರಿ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ.
ನಾವು ಈಗ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಗುರುವಾರದ ರಾಯರ ದಿನದಂದೇ ಹೋಗಿರೋದ್ರಿಂದ ತುಂಬ ಜನಗಳು ಇದ್ದರು ಅಲ್ಲಿ. ನಾವು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಫುಲ್ಲು ಬೆಳಕಾಗ್ಬಿಡ್ತು. ಅದಕ್ಕೆ ಈಗ ರಾಯರ ದರ್ಶನಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ಡಿಂಪುಗೆ ಅರ್ಲಿ ಮಾರ್ನಿಂಗ್ ಸ್ನಾನ ಮಾಡಿಸೋದ್ರಿಂದ ಫುಲ್ ಶಿವರಿಂಗ್ ಆಗ್ತಾಯಿದ್ರು. ಸೊ ಅದಕ್ಕೆ ಮತ್ತೆ ಸ್ವೆಟರ್ ಹಾಕಿದ್ದೀವಿ. ಮೊದಲು ಮಾಂಚಲಮ್ಮ ದೇವಿಯ ದರ್ಶನ ಮಾಡಿದ್ವಿ.
ಡಿಂಪು ಇಲ್ಲಿ.
ನಾವು ಈಗ ರಾಯರ ದರ್ಶನ ಪಡೆಯಲು ಹೋಗ್ತಾ ಇದ್ದೀವಿ.
ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪ್ರೇಮಾನುರಾಗದಿ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನ.
ರಾಯರ ದರ್ಶನ ಎಲ್ಲ ಆಯಿತು. ಡಿಂಪು ಅವಾಗಿಂದ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು. ಸರಿಯಾಗಿ ನಿದ್ದೆ ಮಾಡ್ತಿರೋದ್ರಿಂದ ಅವ್ರಿಗೆ ತುಂಬ ಹಸಿವಾಗಿತ್ತು ಅನಿಸುತ್ತೆ, ಪದೇ ಪದೇ ನೀರು ಕುಡಿತಾಯಿದ್ರು. ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡೋಗಿದ್ದೆ, ಸೊ ಅದನ್ನು ತಿಂದರು. ಹಾಗೆ ಸುಮ್ಮನೆ ಕೂತಿದ್ದೆ. ಅವರು ಬಂದು ಸೇವೆ ಮಾಡೋಕೆ ಬನ್ನಿ ಅಂತ ಹೇಳಿ ಎಲ್ಲನೂ ಕರ್ಕೊಂಡು ಹೋಗ್ತಾಯಿದ್ರು. ನನ್ನನ್ನು ಕರೆದ್ರು. ಅದೇನಂತ I don't know, but ಹೋದೆ ಸುಮ್ಮನೆ ಜೊತೆಗೆ ನೋಡೋಣ ಅಂತ ಹೇಳಿ. ದೇವರ ಸೇವೆ ಮಾಡೋದು ಅಂದರೆ ಒಂದು ಭಾಗ್ಯವೇ ಸರಿ.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ದೇ.
ಯಾವುದೋ ಒಂದು ರೂಪದಲ್ಲಿ ದೇವರ ಸೇವೆ ಮಾಡಲು ನನಗೆ ಭಾಗ್ಯ ಸಿಕ್ತಲ್ಲ ಅಂತ ತುಂಬ ಮನಸ್ಸಿಗೆ ತೃಪ್ತಿ ಆಯಿತು. ನಾನು ಡಿಂಪು ಕ್ರೈಯಿಂಗ್ ಮಾಡ್ತಾ ಇರ್ಬೋದು ಹಸಿವಾಗಿ ಅಂದರೆ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ನೋಡಿ ತರಲೆ ಮಾಡ್ಕೊಂಡು ಕೂತಿದ್ದಾರೆ ಇಬ್ಬರು ಅಪ್ಪ ಮಗ.
ಬೇರೆ ಏನು ಬೇಕು ನೀನೇ ಇರುವಾಗ, ನಿನ್ನ ಜೊತೆಯೇ ಸಾಕು, ಸವಿ ನುಡಿಯೇ ಸಾಕು, ಸಾಕು ನಿನ್ನೊಲವೇ ಬೇರೆ.
ದರ್ಶನ ಸೇವೆ ಎಲ್ಲ ಆಯಿತು.
ರಾಯರ ಹತ್ರ ನಂಗೆ ಇದ್ ಬೇಕು ಅದ್ ಬೇಕು ಅಂತ ಕೇಳ್ಕೊಳಕ್ಕಿಂತ ನನಗ್ ಏನ್ ಒಳ್ಳೇದು ಅದ್ ನೀನ್ ನನ್ಗ್ ಕೊಡು ಸಾಕು ಅಂತ ಕೇಳ್ಕೊಬೇಕು. ಸೊ ನಾನು ಇವತ್ತು ಅದನ್ನೇ ಕೇಳ್ಕೊತೀನಿ. ರಾಯರ ಮಹಿಮೆ ನನ್ಗೆ ಕಾಣಿಸ್ತಾ ಇದೆ ನನ್ನ ಜೀವನದಲ್ಲಿ. ಅವ್ರನ್ನ ನಂಬಿ ಏನೋ ನನ್ನ ಜೀವನದ ಕಷ್ಟಗಳನ್ನ ಹೇಳ್ಕೊಂಡಾಗ ರಾಯರು ಅದಕ್ಕೆ ಸ್ಪಂದಿಸಿರೋದನ್ನ ನಾನು ನೋಡಿದೀನಿ, ಮಾತನ್ನ ಕೇಳಿಸ್ಕೊಂಡಿದ್ದೀನಿ. ರಾಯರಿದ್ದಾರೆ.
ಅಲ್ಲಿ ಬಿಗ್ ಬಾಸ್ ಸ್ನೇಹಿತರು ಬಂದಿದ್ರು. ಸೊ ಎಲ್ಲರೂ ಅವ್ರ ಜೊತೆ ಫೋಟೋ ಶೂಟ್ ಮಾಡ್ಕೋತಾ ಇದ್ರು. Tejavardhan ಅವರಿಗೆ ಆಲ್ರೆಡಿ ಫುಲ್ ಟಯರ್ಡ್ ಆಗಿತ್ತು, ಸೊ ಅವ್ರು ಮಲಗಿಬಿಟ್ಟಿದ್ರು. ನಾವು ಅಲ್ಲಿಂದ ಆಟೋಕ್ಕೆ ಫೈವ್ ಪ್ಲೇಸಸ್ ಪ್ಯಾಕೇಜ್ ಮಾಡಿಕೊಂಡು ಹೊರಟ್ವಿ. ಇದು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ.
ಶಕ್ತಿಯಲಿ ಯುಕ್ತಿಯಲಿ ನಿನಗೆ ಸಮರಾರೋ ಹನುಮ, ನಿನ್ನಂತೆ ನನಗೂನು ಬೇಕಿದೆ ರಾಮನ ಪ್ರೇಮ.
ನಾವು ಈಗ ಬಿಚ್ಚಾಲೆಗೆ ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಹೋಗಿದ್ರಿ ಮುದ್ದು ರಾಯರೇ? ಎಲ್ಲಿಗೆ ಹೋಗಿದ್ರಿ? ಅಲ್ಲಿಗೆ ಹೋಗಿದ್ರಿ?
ನಾವು ಬಿಚ್ಚಾಲೆ ಸ್ಥಳವನ್ನು ರೀಚ್ ಆದ್ವಿ. ಈ ಸ್ಥಳವು ರಾಘವೇಂದ್ರ ರಾಯರು ಧ್ಯಾನ ಮಾಡಿದ ಸ್ಥಳ ಎಂದು ಹೆಸರುವಾಸಿ ಇದೆ. ಗುರು ರಾಯರು ಮತ್ತು ಅವರ ಅಚ್ಚುಮೆಚ್ಚು ಶಿಷ್ಯರಾದ ಅಣ್ಣಪ್ಪಾಚಾರ್ಯರ ಸಂಬಂಧಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಯಾರದೋ ಸಿಟ್ಟಿಗೆ, ಯಾರದೋ ವಿಷಯಕ್ಕೆ ನನ್ನ ಈ ಜಾಗದಲ್ಲಿ ಚಿಕ್ಕ ವಯಸ್ಸಲ್ಲಿ ಅಳಿಸಿದ್ರು. ಆದರೆ ಈಗ ಖುಷಿಯಾಗಿ ಬಂದಿದ್ದೀನಿ ನನ್ನದೇ ಆದ ಪುಟ್ಟ ಫ್ಯಾಮಿಲಿ ಜೊತೆಯಲ್ಲಿ.
ಎಲ್ಲೋ ನೋಡ್ತಾನೆ.
ಈಗ ಸಾರ್ಥಕತೆ, ಖುಷಿಯಾಗ್ತಾ ಇದೆ. ಆ ದೇವರು ಸಮಯಕ್ಕೆ ತಕ್ಕಾಗೆ ಎಲ್ಲವನ್ನು ಕೊಡ್ತಾರೆ.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಬಿಚ್ಚಾಲಮ್ಮ ದೇವಿಯ ದರ್ಶನಕ್ಕೆ ಹೋಗೋಣ ಬನ್ನಿ. ಈ ದೇವಾಲಯವನ್ನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿದ್ದಾರಂತೆ.
ಕಟ್ಟಿದರು ಗುಡಿಯನು, ಇಟ್ಟರ ಶಿಲೆಯನು, ಆ ಕ್ಷಣದೊಳಿಂದ ಭಕ್ತ ಜನಕ್ಕೆ ವರಮಳೆಯು.
ನಮ್ಮ ಪುಟ್ಟು ಬಾಸ್ ಇದ್ದಾರಲ್ಲ, ಅವರು ನಾನು ವ್ಲಾಗ್ ಮಾಡ್ತೀನಿ ಅಂತ ಸ್ಟಿಕ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ, ಹೇಗೆ ಓಡಾಡ್ತಾ ಇದ್ದಾರೆ ಅಂತ. ಯಾವ ವ್ಲಾಗರ್ ನೀವು? ಯಾವ ಯೂಟ್ಯೂಬ್ ಚಾನಲ್ ಹೆಸರೇ ನಿಮ್ಮದು? ನೀವು ಯೂಟ್ಯೂಬ್ ಚಾನಲ್ ಹೆಸರೇನು? ಏನು ಏನು ಯೂಟ್ಯೂಬ್ ಚಾನಲ್ ಹೆಸರು ನಿಮ್ಮದು? ದೇವರ ದರ್ಶನ ಎಲ್ಲ ಆಯಿತು. ನೋಡಿ ಡಿಂಪು ನೋಡಿ ಸ್ಟಿಕ್ಕಿಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ, ಎಷ್ಟು ಡೌ ಮಾಡ್ತಾ ಇದ್ದಾರೆ ನೋಡಿ, ಹಾಗೆ ನೋಡಿ. ನಾವು ಈಗ ಹೋಗ್ತಾ ಇರೋದು ಅಪ್ಪಣ್ಣಾಚಾರ್ಯರ ಮನೆಗೆ. ಇದೇ ನೋಡಿ ರಾಘವೇಂದ್ರ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ, ಅಪ್ಪಣ್ಣಾಚಾರ್ಯರ ಮನೆ. ಇದು ಕೃಷ್ಣ ಸರ್ಪ. ಈಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ನಡಿ. ಅಲ್ಲೇ ಟಾಯ್ಸಾ? ಜಿಜಿ ದೇವಸ್ಥಾನಕ್ಕೆ ಹೋಗಿ ಬರೋ ಬಿಟ್ಟು ಟಾಯ್ಸ್ ಅಂತೆ.
ಆಂಜನೇಯ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅದು ಇವತ್ತು ಸಿಕ್ಕಾಪಟ್ಟೆ ಜನ ಜಾಸ್ತಿ ಇದ್ದಾರೆ. ಇದು ಆಂಜನೇಯರ ಪಾದ. ದರ್ಶನ ಮಾಡ್ಕೊಂಡು ಬಂದ್ವಿ.
ಚಿಕ್ಕ ಬಂಡೆ ಮೇಲೆ ಇಷ್ಟು ದೊಡ್ಡ ಬಂಡೆ ನಿಂತಿದೆ ನೋಡು.
ಕಲ್ಲಿನಲ್ಲಿ ಹಾಸಿಗೆ ದಿಂಬು ಎಲ್ಲ ಇದೆ ಇಲ್ಲಿ. ಸೊ ಅದಕ್ಕೆ ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ ಈಗ. ಬಂಡೆ ಕೆಳಗೆ ಸ್ಪೇಸ್ ಇದೆ, ಕೂರ್ಬೋದು, ಮಲಗ್ಬೋದು. ಎಷ್ಟೇ ಬಿಸಿಲಿದ್ರೂ ಒಂಥರ ಕಂಫರ್ಟಾಗಿ ತಣ್ಣ ಗಾಳಿ ಬೀಸ್ತಾ ಇರುತ್ತೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂದೆ ಇರೋ ಲಕ್ಷ್ಮೀ ದೇವಾಲಯಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಲಕ್ಷ್ಮೀ ದೇವಿಯ ದರ್ಶನ ಎಲ್ಲ ಆಯಿತು. ಆ ಇನ್ನೊಂದು ಲಕ್ಷ್ಮೀ ದೇವಾಲಯಕ್ಕೆ ಹೋಗೋ ಮುಂಚೆ ಒಂದು ಬಂಡೆ ಇದೆ. ಆ ಬಂಡೆಗೆ ಬೆನ್ನು ಉಜ್ರಿ ಅಂತ ಹೇಳ್ತಾರೆ. ಹಾಗೆ ಮಾಡೋದ್ರಿಂದ ಎಷ್ಟು ದಿನದಿಂದ ಬೆನ್ನು ನೋವಿದ್ರು ಬೆನ್ನು ಹೋಗುತ್ತಂತೆ. ಇದು ಸಾಕ್ಷಾತ್ ಆಂಜನೇಯ ಸ್ವಾಮಿ ಪಾದುಕೆಗಳು. ಇವತ್ತಿನ ಎಲ್ಲ ಪ್ಲೇಸಸ್ ಕೂಡ ಕಂಪ್ಲೀಟ್ ಆಯಿತು.
ಹುಬ್ಳಿ ಹುಬ್ಳಿ ಮಂದಿರ ನೀವು? ಹುಬ್ಳಿ ಮಂದಿನ ನೀವು? ಹುಬ್ಳಿ ಮಂದಿ ಇದ್ದಂಗಿದ್ದೀರಲ್ಲ. ಕೊಯ್ ಕೊಯ್ ಅಂದ್ರೆ ಹುಬ್ಳಿ ಮಂದಿ ಅಂತನ ಅಲ್ಲ ಅಂತನ?
ಪ್ಲಾನ್ ಚೆನ್ನಾಗಿದೆ ನೋಡು. ತಲೆ ಮೇಲೆ ಕೂತ್ಕೊಂಡು ತಲೆ ಮೇಲೆ ಐಸ್ ಹಿಡ್ಕೊಂಡು ತಿಂತವ್ನೆ.
ಮತ್ತು ನೆಕ್ಸ್ಟ್ ಯಾವ್ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಜರ್ನಿ ಎಲ್ಲ ಹೇಗಿತ್ತು ಅಂತ ಪಾರ್ಟ್ ಟು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thanks for watching. Waiting for next video. ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇರೇನು ಬೇಕು ನೀನು ಇರುವಾಗ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ನಾನಿನ್ನ ಕಂಡೆ, ಬಲು ಮೋಹಗೊಂಡೆ.